ಇದು ಸೋಮವಾರ, ಮಂಗಳವಾರ, ಬುಧವಾರದ ವ್ಲಾಗು. 3 ದಿನದ್ದು ಒಟ್ಟಿಗೆ ಹಾಕ್ತಾ ಇದ್ದೀನಿ. ಸಣ್ಣ ಸಣ್ಣ ಕ್ಲಿಪ್ ತೊಗೊಂಡಿದ್ದೆ ಅಷ್ಟೇ. ಇದು ಭಾನುವಾರ ಸಂಜೆ ಕಡಲೆಕಾಳು ಉಸ್ಲಿ, ಉಪ್ಪಿಟ್ಟು, ಬೋಂಡ, ವಡೆ ಮತ್ತು ಮಾವಿನ ಹಣ್ಣು, ಹಲಸಿನ ಹಣ್ಣು, ಕಡಲೆ ಹಿಟ್ಟು ಇದೆಲ್ಲ ಮಾಡಿರ್ತಾರೆ ನಮ್ಮ ಕಡೆ ಏಕಾದಶಿಗೆ. ಸೊ ಭಾನುವಾರ ನಾನು ಒಳಗಡೆ ಹೋಗಂಗಿರ್ಲಿಲ್ಲ. ಸೊ ಹಾಗಾಗಿ ಭಾನುವಾರ ಆಚೆ ಇದ್ದೆ, ಸೋಮವಾರನೂ ಕೂಡ ಆಚೆನೇ ಇದ್ದೆ. ದೇವ್ರದ್ದು ಬವನಸಿ ತುಂಬಿಸೋದು ಅಂತ ಹೇಳ್ಬಿಟ್ಟು ಬೆಳಗ್ಗೆ ಅಮ್ಮ ಕಡುಬು, ಪಲ್ಯ, ಅನ್ನ, ಸಾರು ಎಲ್ಲ ಮಾಡಿ ಬವನಸಿ ತುಂಬಿಸಿದ್ರು. ಇವಾಗ ನಾನು ಸೋಮವಾರ ಫ್ರೆಶ್ ಅಪ್ ಆಗಿ ತಿಂಡಿ ತಿಂತಾ ಇದ್ದೀನಿ. ಇವತ್ತು ಒಳಗಡೆ ಹೋದೆ. ನಾನು ಹೋಗಿದ್ದು ಊರಿಗೆ ಒಂದೇ, ಆಮೇಲೆ ಹೋಗೋ ಹಾಗಿರ್ಲಿಲ್ಲ, ನಾನು ಆಚೆನೇ ಇದ್ದೆ. ಸೊ ಅಂದರೆ ಮೀನ್ಸ್ ಆಚೆ ಹಿಂದೆಗಡೆ ರೂಮ್ ಇದೆ, ಆ ರೂಮಲ್ಲೇ ಇದ್ದೆ. ಅಮ್ಮ ಅಂತೂ ಸಕ್ಕತ್ತಾಗಿ ಮಾಡಿದ್ರು ಇಡ್ಲಿನ. ಇಡ್ಲಿನ ಬ್ಯಾಟಿಂಗ್ ಮಾಡಿಕೊಂಡು ಬೆಂಗಳೂರಿಗೆ ಹೊರಟ್ವಿ. ರಿಟರ್ನ್ ಬರಬೇಕು ಅಂದ್ರೆ ಏನೋ ಒಂಥರ ಆಗ್ಬಿಡ್ತು ನನಗಂತೂ. ಇವತ್ತು ಹೋದಾಗ ಶನಿವಾರ ಒಂದೇ ದಿನ ಒಳಗಡೆ ಇದ್ದೆ, ಮತ್ತೆ ಭಾನುವಾರ, ಶನಿವಾರ ನೈಟಿಂದ ಒಳಗಡೆ ಇದ್ದೆ. ಸೊ ಹಾಗಾಗಿ ಏನೋ ಒಂಥರ ಅಂತ ಅನ್ನಿಸ್ತು. ಸ್ನಾನ ಮಾಡಿ ಆದಮೇಲೆ ನೀರು ಬಿಟ್ಟಿದ್ರು, ನೀರೆಲ್ಲ ಹಿಡಿದು ಮನೆ ಹಿಂದೆಗಡೆ ಒಂದು ಕ್ಲಿಪ್ ತೊಗೊಂಡೆ. ಇನ್ನು ಚಕ್ಲಿ ಕೋಡ್ಬಳೆ ಎಲ್ಲ ಮಾಡಿದ್ರು ನಿನ್ನೆ ಸ್ವಲ್ಪ ಎಡೆಗೆ. ಇವತ್ತು ಊರಿಗೆ ತೊಗೊಂಡು ಹೋಗೋಕೆಲ್ಲ, ಬೆಂಗಳೂರಿಗೆ ತೊಗೊಂಡೋಕೆಲ್ಲ ನಾನು ಅತ್ತೆ ಮಾಡಿದ್ದು ಸೇರಿ.
ನೀಟಾಗಿ ಮಾಡಬೇಕು ಗೋರಖ್ ನಂಗೆ.
ಅಮ್ಮ, ನೀನು ಕಣ್ಕಂತಾನೆ ಐತೆ.
ನೀ ಮಾಡಕ್ ಬರ್ತಾ ಇಲ್ಲ ಅಂತ.
ಈ ಕುರಿದು ಕಷ್ಟ ನೋಡಲ್ಲಿ.
ಕುರಿ ಕಷ್ಟ ನೋಡಲ್ಲ.
ನೋಡಲ್ಲಿ ಈಗ ಅದು ಮಾಡ್ಕೊಂಡು ಮ್ಯಾಲೆ ಹಿಂಗೆ ನಾವು.
ಮೇಲೆ ಸೂಪ್ರು ಹೋಗನ್ನ ಓ ಚ ಹಿಂಗ ಅಂಟ್ಕಣಂಗ್ ಮಾಡ್ಬೇಡ.
ಅದನ್ ಬೇಡ, ಅದನ್ ಬೇಡ.
ಇಲ್ಲ, ಅದು ಬೇಡ ಅಮ್ಮ, ಇಂತ ಸಾಕ.
ಸಾಕ ಸಾಕು.
ಒಂದಿಷ್ಟು ಉದ್ದ ಹಿಂಗೆ.
ಇನ್ನು ಪುನರ್ವು ತುಂಬಾನೇ ಆಟ ಮಾಡ್ತಾ ಇದ್ದ, ಬೆಂಗಳೂರಿಗೆ ಬರಲ್ಲ ಅಂತ ಹೇಳಿ. ಅವನಿಗೆ ಸೂಕ್ಷ್ಮ ಗೊತ್ತಾಗ್ಬಿಡ್ತು ಬೆಂಗಳೂರಿಗೆ ಹೋಗ್ತಾ ಇದೀವಿ ಅಂತ. ಹಂಗಾಗಿ ಅತ್ತೆನೇ ಬಿಡ್ತಾ ಇದ್ದಾರೆ.
ಬೀಚು.
ಹಳೆ ಬಿಡ್ಕೆ ಕೋಡು ಹಿಂಗೆ ಹೋಗ್ತೈತಂತೆ, ಅವ್ರು ಜೋರಾಗಿ ಹೋಗ್ತೈತಂತೆ. ಹಳೆ ಬಿಡ್ಕೆ ಕೋಡು ಅಲ್ಲಿ ತೋರಿಸ್ಬೇಕು, ಅದ್ರೊಳಗೆ ಕಿತ್ಬೇಕು.
ಎಷ್ಟು ಚೆನ್ನಾಗಿ ಹೋಗ್ತೈತೆ. ಇನ್ನು ಈಗ ಸಣ್ಣಕ್ಕೆ ಹೋಗ್ತೈತೆ, ಜೋರಾಗಿ ಆಗುತ್ತಲ್ಲ ನಮ್ಮ. ತಲೆನೂ ಬಾಚಿಲ್ಲ, ಮುಖನೂ ತೊಳೆದಿಲ್ಲ.
ಅಮ್ಮ, ನಾವೆಲ್ಲಿಗೆ ಹೋಗ್ತಿದ್ವಿ?
ಹಾ?
ನಾವು.
ಡ್ರೈವರ್ ಕೇಳಿದ್ರೆ ಗೊತ್ತಾಗುತ್ತೆ.
ಎಲ್ಲಿ ಹೋಗ್ತೀವಿ?
ಹೇಗಪ್ಪ ಕೆರೆ ನೋಡಕ್ಕೆ? ಇನ್ನೊಂದು ಕೆರೆ ತುಂಬಿತಾ? ಹಳೆ ಬಿಟ್ ಕೆರೆನಾ?
ಗೋವಾ ಬೀಚ್.
ಹಾ, ಗೋವಾ ಬೀಚ್.
ಹಳೆ ಬೀಚ್, ಹಳೆ ಬೀಚ್ ಕೆರೆಲಿ ನಿನ್ನೆ ಆಟಾಡಿದ್ವಲ್ಲ, ಹಂಗೆ ಆಟಾಡ್ಕೊಂಡು ಬಂದು.
ಸೋಣ ಹೊರಟ ಲೇಟಾ?
ಸೊ ನಾವು ಹಾಸ್ಪಿಟಲಲ್ಲಿ ನಮ್ಮ ಸಿಸ್ಟರ್ ಒಬ್ಬರು ಇದ್ದರು. ಸೊ ಹಾಗಾಗಿ ಅವ್ರನ್ನೂ ನೋಡ್ಕೊಂಡು ಹೋಗೋಣ ಅಂತೇಳಿ, ಅಮ್ಮೂರ ಅಮ್ಮನ ನೋಡಿಕೊಂಡು ಅಮ್ಮನೂ ಕರ್ಕೊಂಡು ಹೋಗೋಣ ಅಂತೇಳಿ ಬಂದ್ವಿ. ಪುನರ್ ತುಂಬಾ ಆಟ ಮಾಡ್ತಿದ್ದ. ಆಟ ಅಂದರೆ ಸಿಕ್ಕಾಪಟ್ಟೆ ಆಟ ಮಾಡ್ತಿದ್ದೆ. ಬರಲ್ಲ ಬರಲ್ಲ ಅಂತ ಅಂದ್ಕೊಂಡು, ಹಂಗಾಗಿ ಅತ್ತೆ ಕೆರೆ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ತೋರಿಸ್ಬಿಟ್ಟು ವಾಪಸ್ ಬಟ್ಟೆ ತೊಳೆಯೋಕ್ಕೆ ಬಟ್ಟೆ ತೊಗೊಬರ್ತೀನಿ ಅಂತ ಹೋದವರು ಎಸ್ಕೇಪ್ ಮಾಡ್ಕೊಂಡು ಬಂದ್ವಿ. ಹಾಗೆ ಯಾವ ಬಟ್ಟೆಲಿದ್ದ ಆ ಬಟ್ಟೆಲೇ ಕರ್ಕೊಂಡು ಬಂದಿದ್ದೀವಿ. ಅಮ್ಮು ಮತ್ತು ಪುನರ್ ಇಬ್ಬರು ಕೂಡ ಮಲಗಿದ್ದಾರೆ. ಅಮ್ಮು ಬ್ಯಾಕ್ ಸೀಟಲ್ಲಿದ್ಲು, ಪುನರ್ ಮುಂದೆ ಸೀಟಲ್ಲಿ ಕೂತಿದ್ದ. ಇನ್ನು ನಾವು ಬೆಳಗ್ಗೆನೇ ಹೊರಟಿದ್ವಿ, 12 ಗಂಟೆಗೆ ಹೊರಟ್ವಿ. ಮಧ್ಯಾಹ್ನ ಏನು ಊಟ ಮಾಡ್ಕೊಳಕ್ಕೆ ಹೋಗಲಿಲ್ಲ, ಬೆಳಗ್ಗೆನೇ ತಿಂದಿದ್ದು ಅರ್ಗಿರ್ಲಿಲ್ಲ ಅಂತ ಹೇಳ್ಬಿಟ್ಟು ಬರ್ತಾ ಫ್ರೈಡ್ ರೈಸ್ ತೊಗೊಂಡು ತಿನ್ಕೊಂಡು ಬಂದ್ವಿ. ಇನ್ನು ಪುನರ್ವುಗೆ ಟೆಸ್ಟ್ ಇದೆ, ಸೋಮವಾರದಿಂದನೇ ಸ್ಟಾರ್ಟ್ ಆಗಿದೆ. ಸೋಮವಾರನೇ ಅಬ್ಸೆಂಟ್ ಮಾಡಿಸಿದ್ವಿ. ಸೊ ಅಂದರೆ ಇವತ್ತು ಸೋಮವಾರ ದಿನ ನಾವು ಹೊರಟು ಬಂದ್ವಲ್ಲ ಬೆಳವಡಿಯಿಂದ ಅವತ್ತು. ಆದರೆ ಮ್ಯಾಮ್ ಫೋನ್ ಮಾಡಿ ಬೈತಾಯಿದ್ರು. ಸೊ ಹಾಗಾಗಿ ಮತ್ತೆ ಇನ್ನು ಮಂಗಳವಾರನೂ ಕೂಡ ಮ್ಯಾಥಮೆಟಿಕ್ಸ್ ಟೆಸ್ಟ್ ಇತ್ತು ಅವನಿಗೆ. ಸೊ ಹಾಗಾಗಿ ಬಂದು ಟಯರ್ಡ್ ಆಗಿದ್ರು ಕೂಡ ನನಗೆ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿತ್ತು. ಸದ್ಯ ಮಲ್ಕೊಂಡ್ರೆ ಸಾಕಪ್ಪ ಅಂತ ಅನ್ನಿಸ್ಬಿಟ್ಟಿತ್ತು. ಹಾಸ್ಪಿಟಲ್ಗೆಲ್ಲ ಹೋಗುವ ಓಡಾಡಿ ಬಂದ್ವಲ್ಲ, ಸೊ ಹಾಗಾಗಿ ನಂಗೆ ಒಂಥರ ಟಯರ್ಡ್ ಅಂತ ಅನ್ನಿಸ್ತಿತ್ತು. ಆದರೂ ಕೂಡ ಅವನಿಗೆ ಮ್ಯಾಥಮೆಟಿಕ್ಸ್ ಏನೇನಿದೆ ಅಂತ ಹೇಳ್ಬಿಟ್ಟು ನೋಡ್ಕೊಬಿಟ್ಟು ಪ್ರಾಕ್ಟೀಸ್ ಮಾಡಿಸಿ ಆಮೇಲೆ ಮಲ್ಕೊಂಡೆ. ನೆಕ್ಸ್ಟ್ ಡೇ ನಮ್ಮಮ್ಮ ಕೂಡ ಬಂದಿದ್ರು. ನಮ್ಮಮ್ಮ, ನಾನು ಫಂಕ್ಷನಿಗೆ ಹೋಗ್ಬೇಕಿತ್ತು ಒಂದು ಫಂಕ್ಷನ್ಗೆ. ಸೊ ಹಾಗಾಗಿ ಅಮ್ಮನ ನೋಡ್ಕೊಳ್ಳೋಕೆ ಅಂತ ಹೇಳ್ಬಿಟ್ಟು ಅಮ್ಮ ಕೂಡ ಬಂದಿದ್ರು. ನಾನು ಅಮ್ಮನ ಬಿಟ್ಬಿಟ್ಟು ನೆಕ್ಸ್ಟ್ ಹೋಗೋಣ ಅಂತ ಹೇಳಿ ಅಂದ್ಕೊತಿದ್ದೆ. ತಿಂಡಿ ಎಲ್ಲ ರೆಡಿ ಮಾಡಿಟ್ಟು, ಪುನಿಗೆ ಅನ್ನ ಸಾಂಬಾರು ತಿಂಡಿ ಎಲ್ಲ ಮಾಡಿಟ್ಟು ಹೋಗೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇಡ್ಲಿ ಮಾಡ್ತಾಯಿದ್ದೀನಿ ಇವತ್ತು. ಇಡ್ಲಿ ಬ್ಯಾಟರ್ ತೋರಿಸಿದ್ದೀನಿ, ಇಡ್ಲಿ ಮಾಡೋದು ತೋರಿಸೇ ಇಲ್ಲ. ಅಂದರೆ ನಾನು ಗಡಿಬಿಡಿಲಿದ್ದೆ, ತುಂಬ ಗಡಿಬಿಡಿಲಿದ್ದೆ. ಅಂದರೆ ಪುನರ್ ಸ್ಕೂಲಿಗೆ ಕಳಿಸ್ಬೇಕು, ಟೆಸ್ಟ್ ಬರ್ಸಿ ಆಮೇಲೆ ನೆಕ್ಸ್ಟು ಅವನನ್ನು ಇದು ಕರ್ಕೊಂಡು ಹೋಗ್ಬೇಕು ಅನ್ನೋ ಥರ ಎಲ್ಲ ಫುಲ್ಲು, ಅಂದರೆ ಫುಲ್ಲು ಗಡಿಬಿಡಿಲಿ ಇಡ್ಲಿ ಎಲ್ಲ ಮಾಡಿಬಿಟ್ಟು ಕೆಲಸ ಎಲ್ಲ ಮುಗಿಸ್ಕೊಂಡು ಅವನು ಕರ್ಕೊಂಡು ಬಂದೆ. ಯೂನಿಫಾರ್ಮಲ್ಲಿ ಏನು ಸಖತ್ತಾಗಿ ಕಾಣ್ತಾನೆ ನೋಡಿ ನನ್ನ ಮಗ. ನಿಜವಾಗ್ಲೂ ಏನು ಅನ್ಕೋತಾರೋ ಗೊತ್ತಿಲ್ಲ ನೋಡಿದವರು ವೀಡಿಯೋನ. ಅವನು ಹಾಕಿದಾಗ ನನಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದ, ನನ್ನ ದೃಷ್ಟಿನೇ ತಾಕೋತೇನೋ ಅನ್ನೋ ಅಷ್ಟು ನನಗೆ ಖುಷಿ ಆಗ್ತಾ ಇತ್ತು. ಏನೋ ಒಂಥರ ಪ್ರೌಡ್ ಫೀಲು, ಎಮೋಷ್ನಲ್ಲು ಎಲ್ಲ ಮಿಕ್ಸ್ ಥರ, ಹ್ಯಾಪಿ ಎಲ್ಲದನ್ನು. ಏನು ನನ್ನ ಮಗ ಇಷ್ಟು ದೊಡ್ಡವನಾಗ್ಬಿಟ್ನಾ ಅನ್ನೋ ಥರ. ಸೊ ಹಾಗಾಗಿ ಅವನ್ನ ಕಳಿಸಿ ಮತ್ತೆ ಕರ್ಕೊಂಡು ಬಂದೆ. ಇದು ಶಾಪ್ಸಿನಲ್ಲಿ ಬುಕ್ ಮಾಡ್ಕೊಂಡು ತೊಗೊಂಡಿರೋದು ಡ್ರೆಸ್ಸು.
ಹ್ಞೂ, ಅಲ್ಲೇ ಅಲ್ಲಿ ಬಿಚ್ಚಿ ಬಂದ್ ನಡಿ.
ಸಖತ್ತಾಗಿದೆ. ಡ್ರೆಸ್ ಲಿಂಕು ಬೇಕಾದರೆ ಕಮೆಂಟ್ ಮಾಡಿ, ಆಮೇಲೆ ಹಾಕ್ತೀನಿ.
ಇಲ್ಲೇ ಅಲ್ಲ, ಎಲ್ ಬೇಕು ಅಲ್ಲೇ ಅಲ್ಲ.
ಇನ್ನು ಸ್ಕೂಲಿಂದ ಕರ್ಕೊಂಬಂದ್ನಲ್ಲ, ನಮ್ಮಮ್ಮ ನೋಡ್ಬಿಟ್ಟು ಅವ್ನಿಗೆ ಫುಲ್ ಖುಷಿ ಆಗಿತ್ತು.
ಮಾಮ ಹೋದ ಕಣವ, ಕೆಲ್ಸಕ್ಕೆ ಹೋದ.
ಅಂದರೆ ನಮ್ಮಮ್ಮ ಬರ್ತಾರೆ ಅಂತ ಅವ್ನಿಗೆ ಗೊತ್ತಿರಲಿಲ್ಲ. ಆಮೇಲೆ ನಮ್ಮಮ್ಮ ನೋಡಿ ಫುಲ್ ಖುಷಿ ಆಗ್ಬಿಡ್ತ. ಇನ್ನು ಯಾವ್ದು ಆಟೋ ಬುಕ್ಕಿಂಗ್ ಎಲ್ಲ ಯಾವುದು ತೊಗೊಳ್ಳೇ ಇಲ್ಲ ಅಲ್ಲಿಗೆ ಹೋಗೋಕ್ಕೆ. ಹಂಗಾಗಿ ನಮ್ಮನೆಯವರು ನಮ್ಮ ಅತ್ತಿಗೆ ಮನೆ ಹತ್ರ ಬಿಡ್ತೀನಿ, ಅಲ್ಲಿಂದ ಸ್ಯಾರಿ ಹಾಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ನಮ್ಮನೆಯವರು ಬಿಟ್ಟರು. 11 ಗಂಟೆ ಆಗಿತ್ತು. ಪಾಪ ಅವ್ರಿಗೆ ನಿದ್ದೆ ಆಗ್ತಾ ಇರಲಿಲ್ಲ. ಈಗ ನಾನು ರ್ಯಾಪಿಡಲ್ಲಿ ನೋಡಿದೆ, ಒಂದು ಮೂರ್ನಾಲ್ಕು ಸಲ ಬುಕ್ಕಿಂಗ್ ತೊಗೊಳೋದು, ಕ್ಯಾನ್ಸಲ್ ಮಾಡೋದು ಈ ಥರ ಮಾಡಿಬಿಟ್ರು. ಸೊ ಹಾಗಾಗಿ ಫೈನಲಿ ಅವರೇ ತೊಗೊಂಡೋಗ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ನಮ್ಮ ಅತ್ತಿಗೆ ಮನೆಗೆ ಎತ್ತಾಕಿದ್ರು. ಅಲ್ಲಿಂದ ಮೆಟ್ರೋದಲ್ಲಿ ಹೋಗೋಣ ಅಂತ ಹೇಳಿ ಡಿಸೈಡ್ ಮಾಡಿಕೊಂಡು ಅಲ್ಲಿಂದ ಒಂದು ಅರ್ಧ ಗಂಟೆ ಹೊರಟು ಆಮೇಲೆ ಫೈನಲಿ ಹೊರಟ್ವಿ. ನೋಡಿ ಹೆಂಗೆ ರೆಡಿ ಆಗಿದ್ದೀವಿ ಅಂತ ಹೇಳ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಇದು ನಮ್ಮ ಅತ್ತಿಗೆದೆ ಸ್ಯಾರಿ. ಅಂದರೆ ನಾನು ಸ್ಯಾರಿ ಎಲ್ಲ ತೊಗೊಂಡೋಗಿರ್ಲಿಲ್ಲ. ಎಲ್ಲ ಲಾಸ್ಟ್ ಟೈಮು ಜಿಲ್ಲೆ ಜಾಸ್ತಿ ಆಗಿಬಿಟ್ಟಿದೆ ಅಂತ ಹೇಳ್ಬಿಟ್ಟು ಚೆನ್ನಾಗಿರೋ ಸೀರೆ ಎಲ್ಲ ಇಲ್ಲಿಟ್ರೆ ಒಳ್ಳೇದಲ್ಲ ಬೆಂಗಳೂರಲ್ಲಿ ಅಂತ ಹೇಳ್ಬಿಟ್ಟು ಎಲ್ಲ ಊರಲ್ಲೇ ಫಂಕ್ಷನ್ ಅಲ್ವಾ, ಜಾಸ್ತಿ ನಡೀತು ಅಂತ ಹೇಳ್ಬಿಟ್ಟು ಅಲ್ಲೇ ಇಟ್ಟೆ. ಚೆನ್ನಾಗಿತ್ತು ಏನೋ ಒಂಥರ ಮೆಟ್ರೋದಲ್ಲಿ ಓಡಾಡಿದ್ದು ಎಲ್ಲ ತುಂಬ ಸಖತ್ ಇಷ್ಟ ಆಯಿತು. ಇನ್ನು ಅಲ್ಲಿಗೆ ಭಾರ್ಗವಿ ಅಂದರೆ ನಮ್ಮ ಕಸಿನು ಮತ್ತು ಎಲ್ಲರೂ ಬಂದಿದ್ರು. ನನ್ನ ತಮ್ಮ ಇವನು ಚಂದು ಅಂತ ಹೇಳ್ಬಿಟ್ಟು ಲವ್ ಮಾಡ್ಬೇಕಾದ್ರೆ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡಿದ್ದಾನೆ, ಅದನ್ನು ಹೇಳ್ಕೊಂಡು ರೇಗಿಸ್ತಾ ಇದ್ದ. ಸಿಕ್ಕಾಪಟ್ಟೆ ಹೆಲ್ಪ್ ಮಾಡಿದ್ದೀನಿ ಮಚ್ಚ, ನಿಮ್ಮಪ್ಪ ನಿಮ್ಮಮ್ಮಂಗೆ ಹೆಂಗೆ ಹೆಂಗೆ ಅಂತ ಹೇಳ್ಬಿಟ್ಟು. ಇವರು ನಮ್ಮ ಆಂಟಿ, ನಾನು ತೋರಿಸಿಲ್ಲ ಯಾವ ವ್ಲಾಗಲ್ಲೂ. ಅವಳು ಭಾರ್ಗವಿ ಅಂತ, ಭಾರ್ಗವಿ LLB ಅಂತ ಅಡ್ಡ ಹೆಸ್ರು ಇಟ್ಬಿಟ್ಟು ನನ್ನ ಮಗ ಸೀರಿಯಲ್ ಬರುತ್ತಲ್ಲ, ಸೊ ಹಾಗಾಗಿ ಫೈನಲ್ ಎಲ್ಲ ಫಂಕ್ಷನ್ ಮುಗಿಸ್ಕೊಂಡು ಹೊರಟ್ವಿ. ಮತ್ತೆ ನಮ್ಮ ಅತ್ತಿಗೆ ಅಂತೂ ಹೆಂಗೆ ಅಂದರೆ ಫುಲ್ಲು ಫುಲ್ ಅಂದರೆ ಫುಲ್ ಕ್ಲೋಸ್ ನನಗೆ. ಯಾವಾಗ ಅಂದರೆ ನಾವು ಜಾಸ್ತಿ ಫೋನಲ್ಲೆಲ್ಲ ಮಾತಾಡೋದು ಕಡಿಮೆ, ಬಟ್ ಆದರೆ ನಾವು ಸಿಕ್ಕಿದಾಗ ಫ್ರೆಂಡ್ ಥರ ಟ್ರೀಟ್ ಮಾಡ್ತಾರೆ ನಮ್ಮ ಅತ್ತಿಗೆ. ಅದನ್ನ ಮಾಡಬೇಡ, ಇದನ್ನ ಮಾಡಬೇಡ, ವಿಡಿಯೋ ಮಾಡಬೇಡ, ಆ ಥರ ಎಲ್ಲ ಅನ್ನೋದಿಲ್ಲ ಅವರು. ಬಿಡು, ಎಂಜಾಯ್ ಮಾಡು ಅನ್ನೋ ಥರ ಅವರು.
ಹಾಯ್. ಯಾಕಪ್ಪ? ಯಾಕೆ?
ನಾನು ಹೋಮ್ವರ್ಕ್ ಮಾಡಬೇಕು, ಅದಕ್ಕೆ ಬೇಜಾರಾಯ್ತು.
ಹೋಗೋಣ, ಮಾಡೋಣ.
ಅಮ್ಮನೇ.
ಇನ್ನು ಮಧ್ಯಾಹ್ನ ಗುರುಪೂರ್ಣಿಮೆ ಇರೋದ್ರಿಂದ ಸಾಯಿಬಾಬಾ ಟೆಂಪಲಲ್ಲಿ ಸ್ವಲ್ಪ ಫಂಕ್ಷನ್ ಇತ್ತು. ಆ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಊಟ ಎಲ್ಲ ಮಾಡಿಕೊಂಡು ಪಾರ್ಕಿಗೆ ಕರ್ಕೊಂಡು ಹೋಗಿದ್ದೆ. ಆಮೇಲೆ ಕಬ್ಬಿನ ಹಾಲು ಕುಡಿಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ರು. ಕಬ್ಬಿನ ಹಾಲು ಕುಡಿಸ್ಕೊಂಡು ರಾಗಿ ಹಿಟ್ಟು ಖಾಲಿ ಆಗಿಬಿಟ್ಟಿತ್ತು. ಸೊ ರಾಗಿ ಹಿಟ್ಟು ಮಿಲ್ ಮಾಡಿಸೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಅಮ್ಮ ಇರೋದ್ರಿಂದ ಅಮ್ಮ ಮಿಲ್ ಮಾಡಿಸ್ತಾರೆ, ನಾವಿಬ್ಬರು ನೋಡ್ಕೋಬೋದು ಅಂತ ಹೇಳ್ಬಿಟ್ಟು, ನಾನು ಇಬ್ಬರೂ ನೋಡ್ಕೋಬೋದು ಅಂತ ಹೇಳಿ ಸುಮ್ಮನೆ ಆಚೆ ಕೂರಿಸ್ಕೊಂಡಿದ್ದೆ ಮಕ್ಕಳನ್ನ. ಆಮೇಲೆ ಅಮ್ಮನೇ ಎಲ್ಲ ಮಾಡಿಸ್ಕೊಂಡು ಮಿಲ್ ಮಾಡಿಸಿದ್ರು. ಇದೊಂದು ದೊಡ್ಡ ಇದು ತಪ್ಪುಡ್ತಲ್ಲ ಅಂತ ಅಂದ್ಕೊಂಡೆ. ಯಾಕೆಂದರೆ ನನಗೆ ಅದು ಮಿಲ್ಲಿಗೆ ಹೋದರೆ ಫುಲ್ಲು ಘಾಟು, ಮೂಗೆಲ್ಲ ಒಂಥರ ಗುಳುಗುಳು ಅಂತ ಅನಿಸುತ್ತೆ. ಸೀನ್ ಬರ್ತಾನೆ ಇರುತ್ತೆ ಕಂಟಿನ್ಯೂಸ್ ಆಗಿ. ಆದರೆ ಅಮ್ಮ ಇರೋದ್ರಿಂದ ಅಮ್ಮ ಮಾಡಿಸ್ತಿದ್ದಾರೆ. ಇದೇ ನಮ್ಮ ಅಮ್ಮ. ಇದೇ ನೋಡಿದರೆ ಆ್ಯಕ್ಚುಲಿ ಹಿಂದಿನ ವೀಡಿಯೋಸಲ್ಲೆಲ್ಲ. ಸೊ ಇವತ್ತು ಇಷ್ಟೇ. ನಾನು ಸಣ್ಣ ಸಣ್ಣ ಕ್ಲಿಪ್ನ ವ್ಲಾಗಾಗಿ ಮಾಡ್ಕೊಂಡಿದ್ದೀನಿ. ಅಂದರೆ ಏನಂತಂದರೆ ನನಗೆ ಟೈಮೇ ಅಡ್ಜಸ್ಟ್ ಆಗಲಿಲ್ಲ. ಅಮ್ಮನ ಕರ್ಕೊಂಬಂದೆ, ಸ್ವಲ್ಪ ಬ್ಯುಸಿ ಇದ್ದೆ, ಸ್ವಲ್ಪ ಬ್ಯುಸಿ ಶೆಡ್ಯೂಲ್ ಅಂತಲೇ ಹೇಳ್ಬೋದು. ಅಂದರೆ ಒಂದು ಮಕ್ಳು ಇಟ್ಕೊಂಡೇ ಪರದಾಡೋಕ್ಕಾಗಲ್ಲ ನನ್ನ ಕೈಲಿ. ಅಂಥದ್ರಲ್ಲಿ ಎರಡೆರಡು ಮಕ್ಕಳನ್ನ ಇಟ್ಕೊಂಡು ಸಂಭಾಳಿಸೋದು ತುಂಬ ಕಷ್ಟ. ಅದರಲ್ಲೂ ನಮ್ಮಮ್ಮ ಸ್ವಲ್ಪ ತೀಟೆ ಜಾಸ್ತಿ, ಸ್ವಲ್ಪ ಕ್ಯಾತೆ ಮಾಡೋದು ಜಾಸ್ತಿ ಅವಳು. ಹಾಗಾಗಿ ಇದಾಯಿತು. ಆಮೇಲೆ ಅಲ್ಲಿಂದ ಬಂದು ಹಿಟ್ಟೆಲ್ಲ ಜರಡಿ ಇಟ್ಟು ಎಲ್ಲ ಎಲ್ಲ ತುಂಬಿಟ್ಟು ಆಮೇಲೆ ಪಕ್ಕದ ಮನೆ ಪ್ರಮುಖಂದು ಬರ್ಡೇ ಇತ್ತು. ಸೊ ಬರ್ಡೇ ಸೆಲೆಬ್ರೇಷನ್ಗೆ ಹೋಗಿದ್ದು. ಪುನರ್ದು ಕೂಡ ನಾಳೆ ಬರ್ಡೇ, ಅಂದರೆ ಜುಲೈ 16 ಕೂಡ ಬರ್ಡೇ ಒಂದು. ದಯವಿಟ್ಟು ಎಲ್ಲರೂ ಒಳ್ಳೇದಾಗಲಿ ಅಂತ ಆಶೀರ್ವಾದ ಮಾಡಿ ಹರಸಿ ಅವನಿಗೆ. ಸೊ ಅಲ್ಲಿಂದ ಬರ್ಡೇ ಮುಗಿಸ್ಕೊಂಡು ಅಲ್ಲೆಲ್ಲ ತಿಂದ್ಕೊಂಡು ಬಂದ್ವಿ ಮನೆಗೆ. ಇವತ್ತಿನ ವ್ಲಾಗ್ ಇಷ್ಟನೇ. ಇಷ್ಟ ಆಗಿದೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ. Thank you.